ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಿನ್ನೆ ಅಷ್ಟೇ ರಾಯರ ಆರಾಧನಾ ಮಹೋತ್ಸವದ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಇನ್ನು ಯಾರಾದ್ರೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಇವಾಗ ನೀವು ನೋಡ್ತಾ ಇದ್ದೀರಾ ನಮ್ಮ ಹಾಸನದ ಉತ್ತರ ಬಡಾವಣೆಯಲ್ಲಿರುವಂತಹ ರಾಯರ ಮಠನ. ರಾಯರ ಆರಾಧನಾ ಮಹೋತ್ಸವದಲ್ಲಿ ನೀವು ಯಾವ ರೀತಿ ಸೇವೆಗಳನ್ನ ಮಾಡ್ಬೋದು ಅನ್ನುವಂಥದ್ದನ್ನ ಲಾಸ್ಟ್ ವಿಡಿಯೋಲಿ ತಿಳಿಸಿಕೊಟ್ಟಿದ್ದೆ. ಹಾಗೇನೆ ಇವತ್ತಿನ ವಿಡಿಯೋಲಿ ರಾಯರ ಸನ್ನಿಧಾನದಲ್ಲಿ ನೀವು ರಾಯರಿಗೆ ಯಾವ ಸೇವೆಯನ್ನ ಮಾಡಿಸ್ಬೋದು ಅನ್ನುವಂಥದ್ದನ್ನ ಕೂಡ ತಿಳಿಸಿಕೊಡ್ತೀನಿ. ಅದರ ಲಿಸ್ಟ್ ಅನ್ನ ಕೂಡ ನಾನು ಹೇಳ್ತೀನಿ. ನೋಡಿ, ನಾನು ಸಾಕಷ್ಟು ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ನಿಮ್ಮ ಬಹುದಿನದ ಮನೋಕಾಮನೆಗಳು ಈಡೇರ್ಬೇಕು ಅನ್ನೋದಾದ್ರೆ ನೀವು ಭಕ್ತಿಯಿಂದ ರಾಯರಿಗೆ ಪೂಜೆ ಮಾಡೋದಾಗಿರ್ಬೋದು, ವ್ರತಗಳನ್ನ ಆಚರಣೆ ಮಾಡೋದಾಗಿರ್ಬೋದು, ರಾಯರ ಸನ್ನಿಧಾನಕ್ಕೆ ಹೋಗಿ ಸೇವೆ ಮಾಡೋದಾಗಿರ್ಬೋದು, ಈ ತರ ನಾನು ಸಾಕಷ್ಟು ವಿಡಿಯೋಸ್ಗಳಲ್ಲಿ ಹೇಳೇ ಇದ್ದೀನಿ. ಕೆಲವೊಂದು ಅನುಷ್ಠಾನಗಳ ಬಗ್ಗೆ, ಮಂತ್ರಗಳ ಬಗ್ಗೆ ಕೂಡ ನಾನು ತಿಳಿಸಿಕೊಟ್ಟಿದ್ದೀನಿ. ತುಂಬಾ ಜನ ಅದನ್ನ ಅನುಸರಣೆ ಮಾಡಿ ಅವರ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಿಕೊಂಡಿದ್ದಾರೆ. ಕೆಲವರಂತೂ Rayaraseve ಮಾಡ್ತಾರೆ, ಅವ್ರಿಗೆ ಅಷ್ಟು ಬೇಗ ಅನುಗ್ರಹ ಅನ್ನೋದು ಸಿಕ್ಬಿಡುತ್ತೆ. ಯಾಕೆಂದ್ರೆ ಅವರ ಭಕ್ತಿಗೆ ಅಷ್ಟು ಬೇಗ ರಾಯರು ಅನುಗ್ರಹವನ್ನ ಮಾಡೇ ಮಾಡ್ತಾರೆ. ಇನ್ ಕೆಲವರಿಗೆ ಸ್ವಲ್ಪ ತಡ ಆಗುತ್ತೆ, ಆದ್ರೂನು ಅದಕ್ಕೆ ಅತ್ಯುತ್ತಮವಾದ ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ರಾಯರಿಗೆ ಗೊತ್ತಿದ್ದೇ ಇರುತ್ತೆ ಭಕ್ತರಿಗೆ ಯಾವ ಸಮಯಕ್ಕೆ ಹೇಗೆ ಅನುಗ್ರಹವನ್ನ ಮಾಡ್ಬೇಕು ಅನ್ನುವಂಥದ್ದು. ನಾವು ಹಿಂದೆಲ್ಲ ಅಷ್ಟು ಪೂಜೆ ಮಾಡಿದ್ವಿ, ಸೇವೆ ಮಾಡಿದ್ವಿ ಅನ್ನೋದ್ಕಿನ ನಮ್ಮ ಯಥಾಶಕ್ತಿ ನಾವು ಸೇವೆಯನ್ನ ರಾಯರಿಗೆ ಸಲ್ಲಿಸ್ತಾ ಹೋಗ್ಬೇಕು. ಸೇವೆ ಮಾಡೋದ್ರಿಂದ ನಾವು ಏನ್ ಕಳ್ಕೊಂತೀವಿ? ನಾವು ಪೂಜೆ ಮಾಡಿದಷ್ಟು ನಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚಾಗಿ ಪೂಜೆಯನ್ನ ಮಾಡ್ಬೇಕು, ಸೇವೆಯನ್ನ ಮಾಡ್ಬೇಕು. ರಾಯರ ಸನ್ನಿಧಾನಕ್ಕೆ ಹೋಗಿ ಸೇವೆಗೆ ಬರ್ಸೋದಾಗಿರ್ಬೋದು, ನೀವೇ ಹೋಗಿ ರಾಯರಿಗೆ ನಿಮ್ಮ ಯಥಾಶಕ್ತಿ ಸೇವೆಯನ್ನ ಸಲ್ಲಿಸ್ಬೋದು. ಇಷ್ಟು ಮಾಡೋದ್ರಿಂದ ನಾವು ಏನು ಕಳ್ಕೊಳ್ಳೋದಿಲ್ಲ. ಏಕೆಂದ್ರೆ ನಾವು ಇಷ್ಟು ಸೇವೆ ಮಾಡ್ತೀವಿ, ಅದು ಯಾವತ್ತು ವ್ಯರ್ಥವಾಗೋದಿಲ್ಲ. ಒಂದಲ್ಲ ಒಂದು ದಿನ ಅದಕ್ಕೆ ಒಳ್ಳೇದಾಗೇ ಆಗುತ್ತೆ. ಹಾಗಾಗಿ ನಾವು ತಾಳ್ಮೆಯಿಂದ ಕಾಯ್ಬೇಕಾಗತ್ತೆ. ಹಾಗಾಗಿ ಕೆಲವರಿಗೆ ಈ ತರ ಮನೋಭಾವ ಇದ್ದೇ ಇರುತ್ತೆ, ನಾವು ಇಷ್ಟು ಪೂಜೆ ಮಾಡಿದ್ವಿ ಏನೂ ಆಗ್ತಾ ಇಲ್ಲ, ಮತ್ತ್ಯಾಕ್ ಮಾಡ್ಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಿರ್ತಾರೆ. ಆ ತರ ಅನ್ಕೊಳಕ್ ಹೋಗ್ಬೇಡಿ. ನಿಮ್ಮ ಯಥಾಶಕ್ತಿ ನೀವು ಸೇವೆ ಮಾಡ್ತಾ ಹೋಗಿ, ಅದಕ್ಕೆ ಖಂಡಿತವಾಗ್ಲೂ ಮುಂದೊಂದು ದಿನ ಅನುಗ್ರಹ ಸಿಗುತ್ತೆ.
ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಯಾವಾಗ ಬಂದಿದೆ ಅಂದರೆ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ತುಂಬ ವಿಶೇಷ. ಮೂರು ದಿನದಲ್ಲಿ ಯಾವ ದಿನ ತುಂಬ ವಿಶೇಷ, ಯಾಕೆ ಅಷ್ಟು ಶ್ರೇಷ್ಠ ಅಂತ ನಾನು ಮುಂದೆ ತಿಳಿಸ್ತೀನಿ. ಪ್ರತಿಯೊಬ್ಬರು ತಿಳ್ಕೊಂಡಿರೋದು ಆಗಸ್ಟ್ನಲ್ಲಿ ರಾಯರ ಆರಾಧನಾ ಮಹೋತ್ಸವ ಬರುತ್ತೆ. ಮಂತ್ರಾಲಯಕ್ಕೆ ಹೋಗಬೇಕು, ಬೃಂದಾವನದ ದರ್ಶನವನ್ನು ಪಡೆದುಕೊಂಡು ಬರಬೇಕು, ಸೇವೆ ಮಾಡಬೇಕು, ಇಷ್ಟಂತೂ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಯಾಕೆ ಈ ದಿನಗಳಲ್ಲೇ ಹೋಗಬೇಕು, ಏನು ವಿಶೇಷ ಅಂತ ಮುಂದೆ ತಿಳಿಸ್ತೀನಿ ನಾನು.
ನಮ್ಮ ಹಾಸನದ ರಾಯರ ಮಠದಲ್ಲಿ ಆರಾಧನಾ ಮಹೋತ್ಸವದ ಪ್ರಯುಕ್ತ ಯಾವೆಲ್ಲ ಸೇವೆಗಳು ಇದೆ ಅಂತ ಇವತ್ತಿನ ವಿಡಿಯೋಲಿ ನಾನು ಆ ಲಿಸ್ಟ್ ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ಯಾವೆಲ್ಲ ಸೇವೆಗಳು ಇದೆ ಅನ್ನುವಂಥದ್ದು. ಹಾಸನದವರು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಕೂಡ ಉತ್ತರ ಬಡಾವಣೆಯಲ್ಲಿರುವಂತಹ ರಾಯರ ಮಠಕ್ಕೆ ಹೋಗಿ ಸೇವೆಗೆ ಬರಸ್ಬೋದು. ಪ್ರತಿಯೊಂದು ರಾಯರ ಮಠದಲ್ಲೂ ಕೂಡ ಆ, ಈ ತರ ಸೇವಾ ಲಿಸ್ಟ್ ಇರುತ್ತೆ. ನೀವು ಒಮ್ಮೆ ಹೋಗಿ ಆ ಸೇವಾ ಲಿಸ್ಟ್ ನ ಚೆಕ್ ಮಾಡಿ ನಿಮ್ಗೆ ಯಾವ ಸೇವೆಗೆ ಬರಸ್ಬೇಕು ಅಂತ ಅನ್ಸುತ್ತೆ ಆ ಸೇವೆಗೆ ಬರಸ್ಬೋದು. ಆ ಇದೇ ರೀತಿಯ ಒಂದು ಸೇವೆಗಳು ಇದ್ದೇ ಇರುತ್ತೆ, ನೋಡ್ಕೊಳ್ಳಿ ಯಾವುದೆಲ್ಲ ಅಂತ. ಮೊದಲನೇದು ಅನ್ನ ಸಂತರ್ಪಣಾ ಸೇವೆ ಅಂತ ಇರುತ್ತೆ, ಅದು ಇಪ್ಪತ್ತೈದು ಸಾವಿರ. ಹೂವಿನ ಅಲಂಕಾರ ಸೇವೆ ಅದು ಹತ್ತು ಸಾವಿರ. ಸರ್ವ ಸಮರ್ಪಣಾ ಸೇವೆ ಹತ್ತು ಸಾವಿರ. ರೇಷ್ಮೆ ವಸ್ತ್ರ ಸೇವೆ ಆರು ಸಾವಿರ ಆಗುತ್ತೆ. ಅಲಂಕಾರ ಬ್ರಾಹ್ಮಣರ ಸೇವೆ ಅಂದ್ರೆ ಒಂದು ದಿನಕ್ಕೆ ಐದು ಸಾವಿರ. ಕನಕ ಮಹಾಪೂಜೆ ಎರಡ್ ಸಾವಿರ. ಮಹಾಪೂಜೆ ಒಂದ್ ಸಾವಿರ. ಸರ್ವ ಸೇವೆ ಐದ್ನೂರು. ತೊಟ್ಟಿಲು ಸೇವೆ ಐದ್ನೂರು. ಹಸ್ತೋದಕ ಮುನ್ನೂರು. ಫಲಪಂಚಾಮೃತ ನೂರು. ಹಾಗೆ ಪ್ರತಿ ಹುಣ್ಣಿಮೆಗೆ ಇಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಇರುತ್ತೆ, ಅದು ನೂರು ರೂಪಾಯಿ ಆಗುತ್ತೆ. ಅದನ್ನು ಇಲ್ಲಿ ಲಿಸ್ಟ್ ಅಲ್ಲಿ ಬರ್ಸಿದ್ದಾರೆ. ಇದಿಷ್ಟು ರಾಯರ ಆರಾಧನಾ ಮಹೋತ್ಸವದಲ್ಲಿ ಮಾಡಿಸುವಂತಹ ಸೇವೆಗಳು. ನಿಮ್ಗೆ ಯಾವ ಸೇವೆ ಮಾಡಿಸ್ಬೇಕು ಅಂತ ಅನ್ಸುತ್ತೆ, ನಿಮ್ಮ ಯಥಾಶಕ್ತಿ ನೀವು ಯಾವ ಸೇವೆನಾದ್ರೂ ಮಾಡಿಸ್ಬೋದು. ಹಾಗೇನೆ ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ಬೇಕು ಅಂತ ಅನ್ನೋದಾದ್ರೆ ಇನ್ನೂ ವಿಶೇಷ ಸೇವೆಗಳನ್ನ ಕೂಡ ನೀವು ಮಾಡ್ಬೋದು. ಯಾವ ತರ ಸೇವೆ ಅಂತ ಅಂದ್ರೆ, ಇವಾಗ ಹೂವಿನ ಅಲಂಕಾರಕ್ಕೆ ನೀವು ಹೂಗಳನ್ನ ರಾಯರ ಮಠಕ್ಕೆ ಸಮರ್ಪಣೆ ಮಾಡ್ಬೋದು. ಹಾಗೇನೆ ಇವಾಗ ಆರಾಧನಾ ಮಹೋತ್ಸವದಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ. ನಿಮ್ಮ ಯಥಾಶಕ್ತಿ ಅಂದ್ರೆ ಇವಾಗ ಅನ್ನ ಸಂತರ್ಪಣೆಗೆ ನಿಮ್ಗೆ ಅಷ್ಟೊಂದು ಅಮೌಂಟು ಕೊಡಕ್ಕಾಗಲ್ಲ, ಏನ್ ಮಾಡೋದು ಅಂದ್ರೆ ನಮ್ಗೆ ಕೊಡುವಂತಹ ಆ, ಮನಸ್ಸಿರುತ್ತೆ, ಆದ್ರೆ ಕೊಡೋ ಶಕ್ತಿ ಇರೋದಿಲ್ಲ. ಅಂತವ್ರು ಏನ್ ಮಾಡ್ಬೋದು ಅನ್ನೋದಾದ್ರೆ ನಿಮ್ಮ ಯಥಾಶಕ್ತಿ. ಈಗ ರಾಯರ ಆರಾಧನಾ ಮಹೋತ್ಸವದಲ್ಲಿ ನೀವು ನೋಡೇ ಇರ್ತೀರಾ, ರಾಯರ ಮಠದಲ್ಲಿ ಸಾಕಷ್ಟು ಜನ ಅಕ್ಕಿ, ಬೇಳೆ, ಕಡಲೆಬೇಳೆ ಆಗಿರ್ಬೋದು, ಬೆಲ್ಲ, ಸಕ್ಕರೆ, ಹಾಗೆ ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಹಣ್ಣುಗಳನ್ನ ಸಮರ್ಪಣೆ ಮಾಡಿರ್ತಾರೆ, ಕಲ್ಸಕ್ಕರೆ ಕೊಟ್ಟಿರ್ತಾರೆ, ತೆಂಗಿನಕಾಯಿ, ತರಕಾರಿ, ಈ ತರ ಎಲ್ಲ ರಾಯರ ಆರಾಧನಾ ಮಹೋತ್ಸವ ಹತ್ರ ಬರ್ತಾ ಇದೆ ಅಂದ್ರೆ ಇದನ್ನೆಲ್ಲ ಮಠಕ್ಕೆ ಸಮರ್ಪಣೆ ಮಾಡಿರ್ತಾರೆ. ಅದೆಲ್ಲ ಒಂದು ಭಕ್ತರ ಭಕ್ತಿ, ಒಂದು ಸೇವೆ, ರಾಯರಿಗೆ ನಾವು ಸಮರ್ಪಣೆ ಮಾಡ್ಬೇಕು ಅನ್ನುವಂತಹ ಮನೋಭಾವ. ಹಾಗಾಗಿ ಈ ತರ ರಾಯರ ಮಠಕ್ಕೆ ಸಮರ್ಪಣೆ ಮಾಡಿರ್ತಾರೆ. ಇದು ಒಂದು ಸೇವೆ ಅಂತಾನೆ ಹೇಳ್ಬೋದು. ನಾನು ಅಷ್ಟೇ ಪ್ರತಿ ವರ್ಷ ಆ, ಸೇವೆಗೆ ಬರ್ಸಿ ನನ್ನ ಯಥಾಶಕ್ತಿ ನನ್ನ ಕೈಲಿ ಎಷ್ಟಾಗುತ್ತೋ ಅಕ್ಕಿ,
ಬೇಳೆ, ಬೆಲ್ಲ ಈ ತರ ನನಗೆ ಏನ್ ಕೊಡ್ಬೇಕು ಅಂತ ಅನ್ಸುತ್ತೋ ಅದನ್ನ ನಾನು ರಾಯರ ಮಠಕ್ಕೆ ಕೊಡ್ತಾ ಬಂದಿದ್ದೀನಿ. ಹಾಗಾಗಿ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂಡೆ. ಆರಾಧನಾ ಮಹೋತ್ಸವದ ಪ್ರಯುಕ್ತ ನೀವು ಏನನ್ನಾದರೂ ಸಮರ್ಪಣೆ ಮಾಡ್ಬೇಕು ಅನ್ನೋದಾದ್ರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದ್ರೆ ನಿಮ್ಮ ಊರಿನಲ್ಲಿರುವಂತಹ ರಾಯರ ಮಠಕ್ಕೆ ಹೋಗಿ ಆ ಮ್ಯಾನೇಜರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಿಮ್ಗೆ ಇನ್ನಷ್ಟು ಮಾಹಿತಿನ ತಿಳಿಸಿಕೊಡ್ತಾರೆ. ಆರಾಧನಾ ಮಹೋತ್ಸವದ ಪ್ರಯುಕ್ತ ಏನೆಲ್ಲ ಸೇವೆಗಳನ್ನ ಮಾಡ್ಬೋದು ಅಂತ ಕೂಡ ಅವರು ಹೇಳ್ತಾರೆ. ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ದೆ. ಇವಾಗ ರಾಯರ ಆರಾಧನಾ ಮಹೋತ್ಸವ ಅಂದ್ರೆ ಮೂರು ದಿನ ಏನು ಈ ಒಂದು ವಿಶೇಷ ದಿನಗಳು ಬರುತ್ತೆ, ಅದರಲ್ಲಿ ಯಾವುದು ತುಂಬಾ ಶ್ರೇಷ್ಠ ಅಂದ್ರೆ ಪೂರ್ವಾರಾಧನೆ, Madhyaradhane, ಉತ್ತರಾರಾಧನೆ ಅಂತ ಏನಿದೆ ಅದರಲ್ಲಿ ಯಾವುದು ತುಂಬಾ ಶ್ರೇಷ್ಠವಾದದ್ದು ಅನ್ನೋದಾದ್ರೆ ಮೂರು ದಿನನೂ ತುಂಬಾ ವಿಶೇಷವಾದ ದಿನಗಳೇ ಅಂತ ಹೇಳ್ಬೋದು. ಅದರಲ್ಲಿ ತುಂಬಾನೇ ವಿಶೇಷ, ತುಂಬಾ ಶ್ರೇಷ್ಠ ಅನ್ನೋದಾದ್ರೆ ಅದು Madhyaradhane ಅಂತ ಹೇಳ್ಬೋದು. ತುಂಬಾ ಜನ ಭಕ್ತರು ಆ ಒಂದು ದಿನಕ್ಕೋಸ್ಕರ ತುಂಬಾ ಕಾಯ್ತಾ ಇರ್ತಾರೆ. Madhyaradhane ತುಂಬಾ ವಿಶೇಷ ಅಂತ ಹೇಳ್ತಾರೆ. ರಾಯರು ಬೃಂದಾವನವನ್ನ ಪ್ರವೇಶ ಮಾಡಿದ ಅಂತ ಒಂದು ದಿನ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ದಿನ ತುಂಬಾ ವಿಶೇಷ. ಇಂತಹ ಒಂದು ಶುಭ ದಿನದಂದು ರಾಯರ ಬೃಂದಾವನದ ದರ್ಶನವನ್ನ ಪಡೆದ್ರೆ ಜನ್ಮ ಪಾವನವಾಗ್ಬಿಡುತ್ತೆ, ಪುಣ್ಯನ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ರಾಯರ ಕೃಪಾ ದೃಷ್ಟಿ ನಮ್ಮ ಮೇಲೆ ಸದಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ರಾಯರ ದರ್ಶನವನ್ನ ಪಡಿಲೇಬೇಕು. ಹಾಗಾಗಿ ಮಂತ್ರಾಲಯಕ್ಕೆ ಹೋಗಿ ಮೂಲ ಬೃಂದಾವನದ ದರ್ಶನವನ್ನ ಪಡಿತಾರೆ. ನೀವು ಕೇಳಿರ್ಬೋದು, ಮಧ್ಯಾರಾಧನೆಗಂತೂ ತುಂಬಾನೇ ರಶ್ ಇರುತ್ತೆ. ಯಾಕೆಂದ್ರೆ ರಾಯರ ಕೃಪಾ ದೃಷ್ಟಿ ನಮ್ಮ ಮೇಲೆ ಬೀಳ್ಲಿ ಅನ್ನುವಂತಹ ಒಂದು ಕಾರಣಕ್ಕೆ ಅಸಂಖ್ಯಾತ ಭಕ್ತರು ರಾಯರ ದರ್ಶನವನ್ನ ಪಡಿಬೇಕು ಅಂತ ಮಂತ್ರಾಲಯಕ್ಕೆ ಹೋಗಿರ್ತಾರೆ. ಯಾಕೆಂದ್ರೆ ಮೂಲ ಬೃಂದಾವನದಲ್ಲಿ ರಾಯರ ಒಂದು ಸಾನ್ನಿಧ್ಯ ಇರೋದ್ರಿಂದ ಅಲ್ಲಿ ಪ್ರತಿಯೊಬ್ರು ಕೂಡ ಹೋಗಿ ಅಂದು ಬೃಂದಾವನದ ದರ್ಶನವನ್ನ ಪಡಿತಾರೆ. ನೀವು ಅಷ್ಟೇನೆ ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗ್ಲಿಲ್ಲ ಅಂದ್ರೆ ಯೋಚನೆ ಮಾಡ್ಬೇಡಿ. ನಿಮ್ಮ ಊರಿನಲ್ಲಿರುವಂತಹ ರಾಯರ ಮಠಕ್ಕೆ ಹೋಗಿ ಪ್ರತಿಯೊಬ್ರು ಕೂಡ ಬೃಂದಾವನದ ದರ್ಶನವನ್ನ ಪಡೀರಿ. ರಾಯರ ಮಠಕ್ಕೂ ಹೋಗಕ್ಕೆ ನಮಗೆ ಸಾಧ್ಯವಾಗಲ್ವಲ್ಲ ಅನ್ನೋರು ಮನೇಲೆ ಭಕ್ತಿಯಿಂದ ಪೂಜೆ ಮಾಡಿ ಈ ಒಂದು ವಿಶೇಷ ದಿನಗಳಲ್ಲಿ ರಾಯರ ಸ್ಮರಣೆ ಮಾಡಿದ್ರೆ, ಮಂತ್ರಗಳನ್ನ ಹೇಳ್ಕೊಂಡ್ರೆ ವಿಶೇಷ ಫಲವನ್ನ ನೀವು ಖಂಡಿತ ಪಡಿತೀರಾ. ಯಾಕೆಂದ್ರೆ ಭಕ್ತರೆಲ್ಲೋ ಅಲ್ಲಿ ರಾಯರಲ್ವಾ. ರಾಯರು ಎಂತ ಕರುಣಾಮಯಿ ಅಂದ್ರೆ ಸಾಕಷ್ಟು ಮಹಿಮೆಗಳಲ್ಲೇ ನಿಮ್ಗೆ ಹೇಳಿದೀನಿ. ನಿಂತ ಜಾಗದಲ್ಲೇ ಸ್ಮರಣೆ ಮಾಡಿದ್ರುನು ಕಷ್ಟಗಳನ್ನೇ ಬಗೆಹರಿಸಿದ್ದಾರೆ ರಾಯರು. ಹಾಗಾಗಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಭಕ್ತಿಯಿಂದ ಕರೆದ್ರೆ ರಾಯರು ಬಂದೇ ಬರ್ತಾರೆ. ಹಾಗಾಗಿ ಸಾಧ್ಯವಾದ್ರೆ ಮಠಕ್ಕೆ ಹೋಗಿ ಬನ್ನಿ. ಆಗ್ಲಿಲ್ಲ ಅಂದ್ರೆ ಮನೇಲೆ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿ, ಖಂಡಿತ ಒಳ್ಳೇದಾಗತ್ತೆ. ರಾಯರ ಆರಾಧನೆಯಲ್ಲಂತೂ ಪ್ರತಿಯೊಬ್ರು ಕೂಡ ಭಕ್ತಿಯಿಂದ ಪೂಜೆ ಮಾಡಿ, ಹಾಗೇನೆ ವಿಶೇಷ ಸೇವೆಗಳನ್ನ ಮಾಡಿ, ರಾಯರ ಸನ್ನಿಧಾನದಲ್ಲಿ ಸೇವೆಗಳನ್ನ ಮಾಡಿಸಿ, ತುಂಬಾನೇ ಒಳ್ಳೇದಾಗತ್ತೆ. ಇವತ್ತಿನ ವಿಡಿಯೋಲಿ
ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮ್ಗೆ ತಿಳಿಸಿಕೊಟ್ಟಿದ್ದೀನಿ. ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.